ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani ninety point four F M. ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಅನುಪಮಾ. ಪ್ರತಿ ವರ್ಷ ಅಕ್ಟೋಬರ್ ಒಂಬತ್ತರಂದು ವಿಶ್ವ ಅಂಚೆ ದಿನವನ್ನ ಆಚರಿಸಲಾಗುತ್ತೆ. ಅಂಚೆ ಇಲಾಖೆಯು ಕೇವಲ ಪತ್ರ ತಲುಪಿಸುವ ಸಂಸ್ಥೆಯಲ್ಲ, ಅದು ಜನರ ಮನಸ್ಸುಗಳನ್ನ, ಭಾವನೆಗಳನ್ನ, ಸಂಬಂಧಗಳನ್ನ ಜೋಡಿಸುವಂತಹ ಒಂದು ನಂಟಾಗಿದೆ. ಈ ವಿಶೇಷ ದಿನದ ಪ್ರಯುಕ್ತ ಇಂದು ನಮ್ಮೊಂದಿಗಿದ್ದಾರೆ ಬೆಳಗಾವಿ ವಿಭಾಗದ ಅಂಚೆ ಕಚೇರಿಯ ಅಧೀಕ್ಷಕರಾದ ಶ್ರೀಕಾಂತ್ ಮುರನಾಳ್ ಅವರು. ಇವರು ಅಂಚೆ ಇಲಾಖೆಯ ಇತಿಹಾಸ, ಸೇವೆಗಳು, ಮಹತ್ವದ ಕುರಿತು ಮಾಹಿತಿಯನ್ನ ಹಂಚಿಕೊಳ್ಳಲಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ ಮೇಡಮ್.
ಸರ್, ಈಗ ವಿಶ್ವ ಅಂಚೆ ದಿನದ ಒಂದು ಮಹತ್ವ, ಹಿನ್ನೆಲೆ, ಹಾಗೇನೆ ಈ ದಿನವನ್ನ ಯಾವಾಗ್ನಿಂದ ಪ್ರಾರಂಭ ಮಾಡಲಾಯಿತು ಅಂತ ಸರ್?
ಈ ವಿಶ್ವ ಅಂಚೆ ದಿನ ಅಂದರೆ ಪ್ರತಿ ವರ್ಷ ಅಕ್ಟೋಬರ್ ಒಂಬತ್ತರಂದು ಆಚರಿಸಲಾಗ್ತಾ ಇದೆ. ನಮ್ಮಲ್ಲಿ ಯೂನಿವರ್ಸಲ್ ಪೋಸ್ಟಲ್ ಯೂನಿಯನ್ ಅಂಥೇಳಿ ಒಂದು ಸ್ವಿಟ್ಜರ್ಲ್ಯಾಂಡ್ದಲ್ಲಿ ಮುಖ್ಯವಾದಂಥ ಒಂದು ಸಂಸ್ಥೆ ಇದೆ. ಆ ಒಂದು ಸಂಸ್ಥೆ ಅಕ್ಟೋಬರ್ ಒಂಬತ್ತರಂದು ಪ್ರಾರಂಭ ಆಗಿರೋದ್ರಿಂದ ಅಕ್ಟೋಬರ್ ಒಂಬತ್ತರಂದು ನಾವು ಈ ವಿಶ್ವ ಅಂಚೆ ದಿನವನ್ನು ಆಚರಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನ್ಯಾಷನಲ್ ಪೋಸ್ಟಲ್ ವೀಕ್ ಅಂಥೇಳಿ ನಮ್ಮ ಭಾರತದಲ್ಲಿ ಅಕ್ಟೋಬರ್ ಹತ್ತರಂದು ಪ್ರತಿ ವರ್ಷ ಈ ಅಂಚೆ ದಿನವನ್ನು ಆಚರಿಸ್ತಾ ಇದ್ದೇವೆ. ನಮ್ಮ ಯೂನಿವರ್ಸಲ್ ಪೋಸ್ಟಲ್ ಯೂನಿಯನ್ ಸ್ಥಾಪನೆಯಾಗಿದ್ದು ಹದಿನೆಂಟುನೂರ ಎಪ್ಪತ್ನಾಲ್ಕರಲ್ಲಿ. ಇದರ ಸ್ಮರಣಾರ್ಥವಾಗಿ ಈ ವಿಶ್ವ ಅಂಚೆ ದಿನವನ್ನು ನಾವು ಪ್ರತಿ ವರ್ಷವೂ ಸಹಿತ ಆಚರಿಸ್ತಾ ಇದ್ದೇವೆ. ಅನೇಕ ದೇಶಗಳಲ್ಲಿ ಅಂಚೆ ಸೇವೆಗಳಲ್ಲಿ ಏಕರೂಪತೆ ಸಾಧಿಸಲು ಸಂಪರ್ಕ ಹಾಗೂ ಸಾಮರ್ಥ್ಯ ಸಂವಹನವನ್ನು ಸಾಧಿಸುವ ದೃಷ್ಟಿಯಿಂದ ಈ ದಿನಾಚರಣೆಯನ್ನು ನಮ್ಮಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ ಮತ್ತು ಮಹತ್ವದಾಗಿರ್ತದೆ.
ಸರ್, ಈಗ ಪ್ರತಿ ವರ್ಷ ಈ ಒಂದು ವಿಶ್ವ ಅಂಚೆ ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ ಅಂತ ಹೇಳಿದ್ರಿ. ಹಾಗಿದ್ರೆ ಈ ವರ್ಷದ ಥೀಮ್, ಘೋಷವಾಕ್ಯ ಏನು ಇದೆ ಸರ್?
ಈ ವರ್ಷದ ಥೀಮ್ ಅಂತಂದರೆ post for people, local service, global reach ಎಂದಾಗಿರ್ತದೆ. ಇದರ ಅರ್ಥ ಅಂತಂದರೆ ಈ ವರ್ಷದ ಥೀಮ್ ಅಂಚೆ ಕಚೇರಿಗಳಲ್ಲಿ ಸ್ಥಳೀಯ ಅಗತ್ಯಗಳನ್ನು ಪೂರೈಸುತ್ತಾ ವಿಶ್ವದ ಜನರನ್ನು ಸಂಪರ್ಕಿಸುವಲ್ಲಿ ವಹಿಸುವ ಮಹತ್ವದ ಪಾತ್ರವನ್ನು ಪ್ರತಿಪಾದಿಸ್ತಾ ಇದೆ. ಅಂಚೆ ಇಲಾಖೆ ಜನರ ಜೀವನದಲ್ಲಿ ನೀಡುತ್ತಿರುವ ಸೇವೆಗಳ ಸಾರ್ಥಕತೆಯನ್ನು ಈ ಘೋಷವಾಕ್ಯ ಪ್ರಚುರಪಡಿಸಿದೆ. ಅದು ಯಾವ ರೀತಿಯಲ್ಲಿ ಅಂತಂದರೆ ಜನರಿಗಾಗಿ ಅಂಚೆ, ಪೋಸ್ಟ್ ಫಾರ್ ಪೀಪಲ್, ಇದು ಅಂಚೆ ಸೇವೆಯ ಮೂಲಭೂತ ಉದ್ದೇಶವನ್ನು ತೋರಿಸ್ತಾ ಇದೆ. ಅದು ಜನರಿಂದ ಜನರಿಗಾಗಿ ಜನರ ಸೇವೆಗೆ ಎಂಬ ತತ್ವದ ಮೇಲೆ ಕಾರ್ಯನಿರ್ವಹಿಸ್ತಾ ಇದೆ. ಯಾವುದೇ ದೇಶದ ನಾಗರಿಕನಿರಲಿ, ನಿವಾಸಿಯಾಗಿರಲಿ, ಯಾವುದೇ ತಾರತಮ್ಯವಿಲ್ಲದೆ ಪ್ರತಿಯೊಬ್ಬರಿಗೂ ಸೇವೆ ನೀಡುವುದು ಅಂಚೆಯ ಒಂದು ಧ್ಯೇಯ, ಅಂಚೆಯ ಉದ್ದೇಶ. ಹಾಗೆ ಎರಡನೇದಾಗಿ ಲೋಕಲ್ ಸರ್ವಿಸ್ ಅಂದರೆ ಸ್ಥಳೀಯ ಸೇವೆ. ಅಂಚೆ ಕಚೇರಿಗಳು ಜನಪರ ಮತ್ತು ಜನಪ್ರಿಯ ಕಚೇರಿಗಳಾಗಿದ್ದು ಸಾರ್ವಜನಿಕ ಸೇವೆಯ ಪ್ರಮುಖ ಕೇಂದ್ರಗಳಾಗಿವೆ. ಸ್ಥಳೀಯ ಮಟ್ಟದಲ್ಲಿ ಪತ್ರ, ಬ್ಯಾಂಕಿಂಗ್, ವಿಮೆ, ಹಣ ವರ್ಗಾವಣೆ ಮುಂತಾದ ಅನೇಕ ಅಗತ್ಯ ಸೇವೆಗಳನ್ನು ಈ ಸಂಸ್ಥೆ ಅಂಚೆ ಇಲಾಖೆ ನೀಡ್ತಾ ಬಂದಿರುತ್ತದೆ. ಹಾಗೆ ಮೂರನೇದಾಗಿ ಜಾಗತಿಕ ವ್ಯಾಪ್ತಿ ಅಂತಂದರೆ ಇದು ಅಂಚೆ ಜಾಲದ ವ್ಯಾಪಕತೆ ಮತ್ತು ಸರ್ವತ್ರ ಲಭ್ಯತೆಯನ್ನು ಪ್ರತಿನಿಧಿಸ್ತಾ ಇದೆ. ವಿಶ್ವದ ಅತ್ಯಂತ ದೂರದ ಪ್ರದೇಶಗಳಿಗೂ ಅಂಚೆ ತಲುಪುತ್ತದೆ. ಅಂಚೆ ಇಲಾಖೆಯು ಭೌಗೋಳಿಕ ಅಂತರವನ್ನು ಮೀರಿಸಿ ಎಲ್ಲರಿಗೂ ಸಂಪರ್ಕ ಮತ್ತು ಮಾಹಿತಿ ನೀಡುವ ಸೇತುವೆಯಾಗಿದೆ. ಆದ್ದರಿಂದ ಇದನ್ನು ಜಾಗತಿಕ ವ್ಯಾಪ್ತಿಯಲ್ಲಿಯೂ ಸಹಿತ ನಾವು ಗುರುತಿಸಿಕೊಂಡಿದ್ದೇವೆ. ಸ್ಥಳೀಯ ಜೀವನಕ್ಕೆ ಸೇವೆ ನೀಡುತ್ತಾ ಜಾಗತಿಕ ಸಂಪರ್ಕವನ್ನು ನಿರ್ಮಿಸುವ ನಂಬಿಕೆಯ ಸಂಸ್ಥೆ ಎಂಬ ಸಂದೇಶವನ್ನು ನಾವು ನೀಡ್ತಾ ಇದ್ದೇವೆ.
ಸರ್, ಈಗ ಇಂದಿನ ಒಂದು ಡಿಜಿಟಲ್ ಯುಗದಲ್ಲಿ ಅಂಚೆಯ ಪಾತ್ರ ಹೇಗೆ ಬದಲಾಗ್ತಾ ಇದೆ ಸರ್?
ಅಂಚೆ ಇಲಾಖೆಯಲ್ಲಿ ಮೊದಲಿನಿಂದ ಎಲ್ಲರಿಗೂ ತಿಳಿದಂತೆ ಕೇವಲ ಪತ್ರಗಳ ವ್ಯವಹಾರ ಇರ್ತಾ ಇತ್ತು. ಪತ್ರಗಳನ್ನು ಒಂದು ಊರಿನಿಂದ ಇನ್ನೊಂದು ಊರಿಗೆ ಕಳಿಸುವುದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಆದರೆ ಇವತ್ತಿನ ದಿನ ಬದಲಾವಣೆಯಾದ ಕಾಲದಲ್ಲಿ ಇವತ್ತು ಪೂರ್ತಿ ನಾವು ಕಂಪ್ಯೂಟರ್ ಯುಗವನ್ನು ಕಾಣ್ತಾ ಇರೋದರಿಂದ ನಮ್ಮ ಇಲಾಖೆಯಲ್ಲಿಯೂ ಸಹಿತ ಕಂಪ್ಯೂಟರೀಕರಣಗೊಂಡು ಸಾಕಷ್ಟು ಬದಲಾವಣೆಗಳನ್ನು ನಾವು ನೋಡ್ತಾ ಇದ್ದೇವೆ. ಮೊದಲಿಗೆ ವಿಶ್ವದ ಅತ್ಯಂತ ದೊಡ್ಡ ಅಂಚೆ ಜಾಲಗಳಲ್ಲಿ ಈ ನಮ್ಮ ಅಂಚೆ ಇಲಾಖೆ ಇದ್ದದ್ದು. ಇವತ್ತಿನ ದಿವಸ ಸಾಮಾನ್ಯವಾಗಿ ಎರಡು ಸಾವಿರದ ಮೂರನೇ ಇಸ್ವಿಯಿಂದ ನಾವು ಕಂಪ್ಯೂಟರೀಕರಣಗಳನ್ನ ಪ್ರಾರಂಭ ಮಾಡಿ ಇವತ್ತಿನ ದಿವಸ ಸಂಪೂರ್ಣವಾಗಿ ಕಂಪ್ಯೂಟರೀಕರಣವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಅಂಚೆ ಇಲಾಖೆಗಳು ಆನ್ಲೈನ್ದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈ ರೀತಿಯಾಗಿ ಸಾಕಷ್ಟು ನಾವು ನೋಡಿದ ಪ್ರಕಾರ ಈ ಕಂಪ್ಯೂಟರೀಕರಣಗೊಂಡ ನಂತರ ಉಳಿದ ಎಲ್ಲ ಸಂಸ್ಥೆಗಳಿಗೂ ಸಹಿತ ನಾವು ಸಾಕಷ್ಟು ಒಂದು ಇಂದು ಜಾಗತಿಕ ಸಮುದಾಯದ ಸಂಪರ್ಕ ಮಾಧ್ಯಮವಾಗಿ ಹಣಕಾಸು ತೊಡಗಿಕೊಳ್ಳುವಲ್ಲಿಯೂ ಸಹಿತ ಸಹಕಾರಿಯಾಗಿ ಹತ್ತು ಹಲವು ಯೋಜನೆ, ಜನೋಪಯೋಗಿ ಸೇವೆಗಳನ್ನು ಮನೆ ಬಾಗಿಲಿಗೆ ತಲುಪಿಸಲಿ ಮಹತ್ವದ ಪಾತ್ರವನ್ನು ನಾವು ವಹಿಸ್ತಾ ಇದ್ದೇವೆ. ಈ ಕಂಪ್ಯೂಟರೀಕರಣಗೊಂಡ ನಂತರವೂ ಸಹಿತ ನಾವು ಸಾಕಷ್ಟು ಸೌಲಭ್ಯಗಳನ್ನು ಜನರಿಗೆ ಕೊಡ್ತಾ ಇದ್ದೇವೆ ಅನ್ನೋದನ್ನು ಈ ಮೂಲಕ ತಮ್ಮಲ್ಲಿ ನಾನು ಹೇಳ್ಕೊಳ್ತಾ ಇದ್ದೇನೆ.
ಈಗ ಅಂಚೆ ಇಲಾಖೆಯ ಒಂದು ಇತಿಹಾಸವನ್ನು ನೋಡೋದಾದರೆ ಆ ಒಂದು ಅದರ ಇತಿಹಾಸ ಹಿನ್ನೆಲೆಯ ಬಗ್ಗೆ ತಿಳಿಸೋದಾದರೆ.
ಈ ಅಂಚೆ ಇಲಾಖೆಯ ಇತಿಹಾಸ ಅಂದರೆ ಸಾಮಾನ್ಯವಾಗಿ ಸಾಕಷ್ಟು ಜನಕ್ಕೆ ತಿಳಿದಿರಬಹುದು. ಇದು ಸುಮಾರಾಗಿ ಹದಿನೆಂಟುನೂರ ಮೂವತ್ತೇಳನೇ ಇಸ್ವಿಯಲ್ಲಿ ಇಂಗ್ಲೆಂಡ್ ದೇಶದಲ್ಲಿ ಅಧಿಕೃತವಾಗಿ ಜಾರಿಯಾಯಿತು ಅಂಚೆ ಇಲಾಖೆ ಅನ್ನೋದು. ಭಾರತದಲ್ಲಿ ಅಂಚೆ ವ್ಯವಸ್ಥೆ ರಾಜರುಗಳ ಕಾಲದಲ್ಲಿ ಸಹಿತ ಬೇರೆ ಬೇರೆ ರೂಪದಲ್ಲಿ ಜಾರಿಯಲ್ಲಿತ್ತು. ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ ಮೈಸೂರು ಅಂಚೆಯನ್ನು ಹದಿನಾರುನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಮಹಾರಾಜ ಶ್ರೀ ಚಿಕ್ಕದೇವರಾಯ ಒಡೆಯರ್ ಜಾರಿಗೆ ತಂದಿದ್ರು ಅನ್ನೋದು ಸಹಿತ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಭಾರತದ ಅಂಚೆ ವ್ಯವಸ್ಥೆಯ ಸಾಂಸ್ಥಿಕ ರೂಪ ಪಡೆಯುತ್ತಿದ್ದಂತೆ ಹದಿನೇಳುನೂರ ಅರವತ್ನಾಲ್ಕು ಇಸ್ವಿಯಿಂದ ಹದಿನೇಳುನೂರ ಅರವತ್ತಾರರ ನಡುವೆ ಬಾಂಬೆ, ಮದ್ರಾಸ್, ಕಲ್ಕತ್ತಾದಲ್ಲಿ ಅಂಚೆ ಕಚೇರಿಗಳು ಪ್ರಾರಂಭಗೊಂಡವು. ಆ ರೀತಿಯಾಗಿ ಮುಂದೆ ಸಾಕಷ್ಟು ಬದಲಾವಣೆಗಳನ್ನು ಆಗ್ತಾ ಇದೆ. ನಾವು ಕೆಲವೊಂದು ದಿನಾಂಕಗಳನ್ನು ನಾವು ಹೇಳ್ತಾ ಹೋದರೆ ಅಥವಾ ಯಾವ್ಯಾವ ಇಸ್ವಿಯಲ್ಲಿ ಯಾವ್ಯಾವ ರೀತಿಯಾಗಿ ಅಂಚೆ ಅಂಚೆ ಕಚೇರಿಯಲ್ಲಿ ಸಾಕಷ್ಟು ಬದಲಾವಣೆ ಆಯಿತು ಅಂತ ನಾವು ಹೇಳಿದರೆ, ಸಾವಿರದ ಎಂಟುನೂರ ಐವತ್ತನೇ ಇಸ್ವಿಯಲ್ಲಿ ಅಂಚೆ ಆಯೋಗ ನೇಮಕಗೊಂಡಿತ್ತು. ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ಅಂಚೆ ಕಚೇರಿಯ ಕಾಯ್ದೆ, ಅಂದರೆ ನಾವು ಪೋಸ್ಟ್ ಆಫೀಸ್ ಆ್ಯಕ್ಟ್ ಅಂತ ಹೇಳ್ತೀವಿ, ಅದು ಆಯಿತು. ಹದಿನೆಂಟುನೂರ ಎಪ್ಪತ್ತ್ಮೂರರಲ್ಲಿ ಪ್ರಥಮ ಬಾರಿಗೆ ಅಂಚೆ ಲಕೋಟೆ, ನಾವು ಏನು ಪೋಸ್ಟಲ್ ಕವರ್ಸ್ ಅಂತ ಹೇಳಿ ಇವತ್ತಿನ ದಿವಸ ನಾವು ಎಲ್ಲರೂ ಉಪಯೋಗ ಮಾಡ್ತೀವಿ, ಸಾವಿರದ ಎಂಟುನೂರ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಅಂಚೆ ಲಕೋಟೆ ಆರಂಭವಾಯಿತು. ಹದಿನೆಂಟುನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಭಾರತ ಯು ಪಿ ಯು ಅಂದರೆ ಯೂನಿವರ್ಸಲ್ ಪೋಸ್ಟಲ್ ಯೂನಿಯನ್ದಲ್ಲಿ ಸೇರ್ಪಡೆಗೊಂಡಿತ್ತು. ಆಮೇಲೆ ಮುಂದೆ ಹದಿನೆಂಟುನೂರ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಪೋಸ್ಟ್ ಕಾರ್ಡ್, ನಾವು ಇವತ್ತು ಎಲ್ಲರೂ ಜನರಲ್ ಜನಸಹಿತವಾಗಿ ಯೂಸ್ ಮಾಡುತ್ತಿರುವಂತಹ ಪೋಸ್ಟ್ ಕಾರ್ಡ್ ಉಪಯೋಗದಲ್ಲಿ ಪ್ರಾರಂಭ ಆಯಿತು. ಹದಿನೆಂಟುನೂರ ಎಂಬತ್ತರಲ್ಲಿ ಮನಿ ಆರ್ಡರ್ ಸೌಲಭ್ಯ ಪ್ರಾರಂಭ ಆಯಿತು. ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಅಂಚೆ ಕಚೇರಿಯ ಉಳಿತಾಯ ಖಾತೆ, ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಅಂಚೆ ಜೀವ ವಿಮೆ, ಈ ರೀತಿಯಾಗಿ ಸಾಕಷ್ಟು ನಾವು ವ್ಯವಸ್ಥೆಗಳನ್ನು ಹಿಂದಿನ ದಿನದಿಂದಲೂ ಮಾಡ್ತಾ ಬರ್ತಾ ಇದೆ. ನಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಈ pin code postal index number ಅಂತ ಅನ್ನೋದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಪ್ರಾರಂಭ ಆಯಿತು. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸ್ಪೀಡ್ ಪೋಸ್ಟ್ ಇವತ್ತಿನ ಪ್ರಮುಖವಾದಂಥ ಒಂದು ಸೇವೆ ಏನಿದೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಪ್ರಾರಂಭವಾಯಿತು. ಅದೇ ರೀತಿಯಾಗಿ ಎರಡು ಸಾವಿರದ ಮೂರರಿಂದ ನಮ್ಮ ಅಂಚೆ ಕಚೇರಿಗಳಲ್ಲಿ ಟೆಕ್ನಾಲಜಿಯನ್ನು ನಾವು ಪ್ರಾರಂಭ ಮಾಡಿದ್ದು. ಈ ರೀತಿಯಾಗಿ ಒಂದು ನಾವು ಇದನ್ನು ಹೇಳಬಹುದು.
ಸರ್, ಈಗ ಅಂಚೆ ಇಲಾಖೆ ಅನ್ನುವಂಥದ್ದು ಒಂದು ಪ್ರಾಚೀನ ಇತಿಹಾಸವನ್ನೇ ಹೊಂದಿದೆ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಸರ್, ಈ ಒಂದು ಅಂಚೆ ಇಲಾಖೆ ಜನಸಾಮಾನ್ಯರ ಜೀವನದಲ್ಲಿ ಯಾವ ರೀತಿಯ ಒಂದು ಪಾತ್ರವನ್ನು ವಹಿಸುತ್ತೆ ಅಂತ?
ನಮ್ಮ ದೇಶದಲ್ಲಿ ಗ್ರಾಮದಿಂದ ನಗರದವರೆಗೆ ಅಂಚೆ ಇಲಾಖೆ ಜನರ ಜೀವನದ ಭಾಗವಾಗಿದೆ. ಪತ್ರಗಳ ವಿನಿಮಯದಿಂದ ಹಿಡಿದು ಹಣ ವರ್ಗಾವಣೆಯಾಗಿರಲಿ, ಪಿಂಚಣಿ ಬಟವಾಡೆಯಾಗಿರಲಿ, ವಿಮಾ ಯೋಜನೆಗಳಾಗಿರಲಿ, ಆಧಾರ ನವೀಕರಣ, ಪಾಸ್ಪೋರ್ಟ್ ಸೇವೆ ಇತ್ಯಾದಿ ಹಲವು ಅಗತ್ಯಗಳಿಗೆ ಅಂಚೆ ಕಚೇರಿ ಒಂದು ರೀತಿಯಾಗಿ ಏಕಗವಾಕ್ಷಿ ಅಥವಾ ಸಿಂಗಲ್ ವಿಂಡೋ ಅಂಥೇಳಿ ನಾವೇನು ಇವತ್ತಿನ ದಿವಸ ಕರಿತಾ ಇದ್ದೇವೆ, ಆ ರೀತಿಯಾಗಿ ಕೆಲಸವನ್ನು ಮಾಡ್ತಾ ಇದೆ. ಸಾಕಷ್ಟು ಮುಂದೆ ಬಂದು ನಾವು ಈ ರೀತಿ ಹೇಳಬೇಕು ಅಂತಂದರೆ ಇವತ್ತಿನ ದಿವಸ ಪಾಸ್ಪೋರ್ಟ್ ಸೇವೆಯನ್ನು ಸಹಿತ ನಾವು ಅಂಚೆ ಕಚೇರಿಯಲ್ಲಿ ಮಾಡ್ತಾ ಇದ್ದೇವೆ. ಅದು ಬೆಳಗಾವಿ ಅಂಚೆ ಕಚೇರಿಯಲ್ಲಿ ಪಾಸ್ಪೋರ್ಟ್ ಸೇವೆಯನ್ನು ಸಹಿತ ನಾವು ಮಾಡ್ತಾಯಿದ್ವಿ. ಹಿಂದಿನ ದಿನ ಪಾಸ್ಪೋರ್ಟನ್ನು ಪಡೀಲಿಕ್ಕೆ ನಾವು ದೂರದ ಊರುಗಳಿಗೆ ಹೋಗಬೇಕಾದಂಥ ಪ್ರಸಂಗ ಇರ್ತಾ ಇತ್ತು. ಇವತ್ತಿನ ದಿವಸ ಪ್ರತಿ ನಾವು ಅಂಚೆ ಕಚೇರಿಗಳಲ್ಲಿಯೂ ಸಹಿತ ಪಾಸ್ಪೋರ್ಟ್ ಸೇವೆಯನ್ನು ನಾವು ಜನರಿಗೆ ಕಲ್ಪಿಸಿಕೊಡ್ತಾ ಇದ್ದೀವಿ. ಈ ರೀತಿಯಾಗಿ ಜನಜೀವನದಲ್ಲಿ ಅಂಚೆ ಇಲಾಖೆ ಒಂದು ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಅಂಚೆ ಇಲಾಖೆಯಿಂದ ಜನಸಾಮಾನ್ಯರಿಗೆ ಸಾಕಷ್ಟು ಸೌಲಭ್ಯಗಳು ಒದಗ್ತಾ ಇದೆ. ಹಾಗಿದ್ರೆ ಪ್ರಮುಖ ಸೇವೆಗಳ ಕುರಿತು ಹೇಳೋದಾದ್ರೆ ಯಾವ ರೀತಿಯ ಒಂದು ಪ್ರಮುಖ ಸೇವೆಗಳನ್ನ ಅಂಚೆ ಇಲಾಖೆ ಒದಗಿಸುತ್ತೆ ಅಂತ?
ಅಂಚೆ ಇಲಾಖೆಯಲ್ಲಿ ಎಲ್ಲರಿಗೂ ತಿಳಿದಿರೋ ಹಾಗೆ ಸಾಮಾನ್ಯ ಅಂಚೆ ಬಟವಾಡೆ ಇರ್ತದೆ. ನಾವು ಕೇವಲ ಇವತ್ತಿನ ದಿವಸ ಒಂದು ನಾವೇನು ಪೋಸ್ಟ್ ಕಾರ್ಡ್ ಅಂತ ಹೇಳ್ತೀವಿ, ಒಂದು ಐವತ್ತು ಪೈಸೆ ಒಂದು ಪೋಸ್ಟ್ ಕಾರ್ಡಲ್ಲಿ ನಾವು ಭಾರತದ ಯಾವ ಮೂಲೆಯಿಂದ ಇನ್ನೊಂದು ಮೂಲೆವರೆಗೂ ನಾವು ಅದನ್ನು ಕಳಿಸುವಂಥ ವ್ಯವಸ್ಥೆ ಇದೆ. ಅದಕ್ಕೆ ಸಂವಹನ ಮಾಧ್ಯಮ ಅಂತಲೂ ನಾವು ಹೇಳ್ತಿದ್ವಿ, ಸಾಮಾನ್ಯ ಅಂಚೆ ಬಟವಾಡೆ. ಅದೇ ರೀತಿಯಲ್ಲಾಗಿ ಸ್ಪೀಡ್ ಪೋಸ್ಟ್ ಸೇವೆಯನ್ನು ನಾವು ಇವತ್ತಿನ ದಿವಸ ಕಾಣ್ತಾ ಇದ್ದೇವೆ. ಸ್ಪೀಡ್ ಪೋಸ್ಟ್ಗಳು ಸಹಿತ ನಾವು ಉಳಿದ ಯಾವುದೇ ರೀತಿಯ ಒಂದು ಹೆಚ್ಚಿನ ಚಾರ್ಜ್ಗಳನ್ನು ನಾವು ಮಾಡದೆ ಸ್ಪೀಡ್ ಪೋಸ್ಟ್ ಸೇವೆಯನ್ನು ಎಲ್ಲ ಜನರಿಗೂ ನಾವು ಕೊಡ್ತಾ ಇದ್ದೇವೆ. ಇವತ್ತಿನ ದಿವಸ ಪಾರ್ಸಲ್ ಸೇವೆ ಬಹುಮುಖ್ಯವಾಗಿ ನಮ್ಮ ಅಂಚೆ ಕಚೇರಿಯಲ್ಲಿ ಪ್ರಾರಂಭ ಆಗಿದೆ. ಮೊದಲಿಂದನೂ ಇತ್ತು, ಈಗ ಪಾರ್ಸಲ್ ಸೇವೆ ಸ್ವಲ್ಪ ಹೆಚ್ಚಾಗಿ ನಾವು ಪಾರ್ಸಲ್ ಸೇವೆಯನ್ನು ಅಂಚೆ ಕಚೇರಿಯಿಂದ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಹಣ ವರ್ಗಾವಣೆ ಮತ್ತು ಬ್ಯಾಂಕಿಂಗ್ ಸೇವೆಯನ್ನು ಕೊಡ್ತಾ ಇದ್ದೇವೆ. ಪೋಸ್ಟ್ ಆಫೀಸ್ ಸೇವಿಂಗ್ಸ್ ಬ್ಯಾಂಕ್ ಅಂತ ಎಲ್ಲರಿಗೂ ಪರಿಚಿತವಾದದ್ದು. ಅದರಲ್ಲಿ ಆರ್ ಡಿ ಅಥವಾ ರೆಕರಿಂಗ್ ಡಿಪಾಸಿಟ್ ಅನ್ನೋದು ಸಹಿತ ಮೊದಲಿಂದಲೂ ಸಹಿತ ಆರ್ ಡಿ ಅಂತಂದರೆ ಪೋಸ್ಟ್ ಆಫೀಸ್ ಅನ್ನೋ ಒಂದು ಹೆಸರಿತ್ತು. ಅದೇ ರೀತಿಯಲ್ಲಿ ಇವತ್ತಿನ ದಿವಸ ಅಂಚೆ ಪಾವತಿ ಬ್ಯಾಂಕ್ ಅಥವಾ ಇಂಡಿಯನ್ ಪೋಸ್ಟಲ್ ಪೇಮೆಂಟ್ಸ್ ಬ್ಯಾಂಕ್ ಅಂತ ಹೇಳಿ ನಾವು ಮಾಡ್ತಾ ಇದ್ದೇವೆ. ಇದು ಸಂಪೂರ್ಣವಾಗಿ ಡಿಜಿಟಲ್ ಬ್ಯಾಂಕಿಂಗಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ವಿಮೆ ಕ್ಷೇತ್ರದಲ್ಲೂ ಸಹಿತ ಜೀವ ವಿಮೆಯನ್ನು ಮಾಡ್ತಾ ಇದ್ದೇವೆ. ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಅಂತ ಇದೆ. ಹಾಗೆ ಗ್ರಾಮೀಣ ಅಂಚೆ ಜೀವ ವಿಮೆ ಅಂತಲೂ ಸಹಿತ ಗ್ರಾಮೀಣ ಜನತೆಗಾಗಿ ಕೊಡ್ತಾ ಇದ್ದೇವೆ. ಈ ರೀತಿಯಲ್ಲಿ ನಾವು ಸಾಕಷ್ಟು ಸೇವೆಗಳನ್ನು ನಮ್ಮ ಜನರಿಗೆ ನಾವು ನೀಡ್ತಾ ಇದ್ದೇವೆ.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani ninety point four F M. ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ವಿಶ್ವ ಅಂಚೆ ದಿನದ ಅಂಗವಾಗಿ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ ಬೆಳಗಾವಿ ವಿಭಾಗದ ಅಂಚೆ ಕಚೇರಿಯ ಅಧೀಕ್ಷಕರಾದಂತಹ ಶ್ರೀಕಾಂತ್ ಮುರನಾಳ್ ಅವರು. ಸರ್, ಈಗ ಅಂಚೆ ಇಲಾಖೆಯ ಒಂದು ಪ್ರಮುಖ ಸೇವೆಗಳ ಕುರಿತು ತಾವು ಮಾಹಿತಿಯನ್ನು ಹಂಚಿಕೊಂಡ್ರಿ. ಇನ್ನು ಅಂಚೆ ಇಲಾಖೆಯ ಯೋಜನೆಗಳ ಬಗ್ಗೆ ಹೇಳೋದಾದ್ರೆ?
ಅಂಚೆ ಇಲಾಖೆಯಲ್ಲಿ ಇಲ್ಲಿವರೆಗೂ ನಾವು ಹೇಳಿದಂತೆ ಸಾಕಷ್ಟು ಯೋಜನೆಗಳಿವೆ. ನಾವು ಈ ಸೇವಿಂಗ್ಸ್ ಅಕೌಂಟ್ಸ್ ಅಥವಾ ಸೇವಿಂಗ್ಸ್ ಬ್ಯಾಂಕಲ್ಲಿ ನಾವು ನೋಡಬೇಕು ಅಂತಂದರೆ, ಇವತ್ತಿನ ದಿವಸ ಉಳಿದ ಎಲ್ಲ ಬ್ಯಾಂಕುಗಳಿಗಿಂತನೂ ನಮ್ಮಲ್ಲಿಯ ಒಂದು ಇಂಟ್ರೆಸ್ಟ್ ರೇಟ್ ಅಂತ ಏನಿದೆ, ಯಾಕಂದರೆ ಇದು ಭಾರತ ಸರ್ಕಾರದ ಒಂದು ಸಂಸ್ಥೆಯಾಗಿರೋದ್ರಿಂದ ಇಂಟ್ರೆಸ್ಟ್ ರೇಟ್ಗಳ ಪ್ರಕಾರವನ್ನು ನೋಡಿದಾಗ, ಬಡ್ಡಿ ದರವನ್ನು ಅಂತ ನಾವೇನಂತ ಹೇಳ್ತೀವಿ, ಅದರ ಪ್ರಕಾರ ಹೇಳಿದಾಗ ಉಳಿದ ಎಲ್ಲ ಬ್ಯಾಂಕುಗಳಿಗಿಂತಲೂ ಸ್ವಲ್ಪ ಒಂದು ರೀತಿಯಲ್ಲಿ ಹೆಚ್ಚಿನದಾಗಿರ್ತದೆ. ಸಾಕಷ್ಟು ಸ್ಕೀಮ್ಗಳು ನಮ್ಮಲ್ಲಿ ಇರೋದ್ರಿಂದ ಈಗ ಕೆಲವು ಸ್ಕೀಮ್ಗಳಿಗೆ ನಾವು ಬೆಳಕು ಹಾಯಿಸೋದಂತಂದರೆ, ಈಗ ಸೀನಿಯರ್ ಸಿಟಿಸನ್ ಸೇವಿಂಗ್ಸ್ ಸ್ಕೀಮ್ ಅಂತಿದೆ. ಅಂದರೆ ಸೀನಿಯರ್ ಸಿಟಿಸನ್ಗಾಗಿ ಮಾಡಿರುವಂಥ ಇದೊಂದು ಸ್ಕೀಮ್ ಇರೋದರಿಂದ ಇದರ ಬಡ್ಡಿ ದರಲ್ಲಿ ಎಂಟು ಪಾಯಿಂಟ್ ಎರಡು ಪ್ರತಿಶತ ಇರ್ತದೆ. ಐದು ವರ್ಷಕ್ಕೆ ಇದರ ಒಂದು ಮೆಚುರಿಟಿ ಆಗ್ತಾ ಇದೆ. ಎರಡನೇದಾಗಿ ಎಲ್ಲರಿಗೂ ತಿಳಿದಿರುವಂತೆ ನಮ್ಮ ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟ್ ಅಂತ ಇರೋದು, ಇದರ ಬಡ್ಡಿ ದರ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಇರೋದು, ಇಪ್ಪತ್ತೊಂದು ವರ್ಷಕ್ಕೆ ಇದು ಮೆಚುರಿಟಿ ಆಗ್ತಾ ಇದೆ. ಇದು ಎಲ್ಲ ನಮ್ಮ ಹೆಣ್ಣು ಮಕ್ಕಳಿಗಾಗಿ ಈಗ ನಮ್ಮ ಪ್ರಧಾನಮಂತ್ರಿಗಳ ಒಂದು ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನೋ ಒಂದು ಇದರಲ್ಲಿ ಈ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಸಹಿತ ಪ್ರಾರಂಭ ಮಾಡಿದ್ದು, ಇದು ಎಲ್ಲರಿಗೂ ಒಂದು ಅನುಕೂಲಕರವಾದಂತಹ ಒಂದು ಸ್ಕೀಮ್ ಇರೋದ್ರಿಂದ ಸಾಕಷ್ಟು ಜನ ಇದರ ಅನುಕೂಲವನ್ನು ಪಡಿತಾ ಇದ್ದಾರೆ. ಮುಂದೆ ಎಲ್ಲರಿಗೂ ತಿಳಿದಂತೆ ನಮ್ಮಲ್ಲಿ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಒಂದು ಯೋಜನೆ ಇದೆ. ಅದೇ ರೀತಿಯಾಗಿ ಕಿಸಾನ್ ವಿಕಾಸ ಪತ್ರ ಯೋಜನೆಯೂ ಇದೆ. ಈ ಕಿಸಾನ್ ವಿಕಾಸ ಪತ್ರದಲ್ಲಿ ಒಂಬತ್ತು ವರ್ಷ ಏಳು ತಿಂಗಳಿಗೆ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಬಡ್ಡಿ ದರದಂತೆ ಅಮೌಂಟು ದುಪ್ಪಟ್ಟು ಅಥವಾ ಡಬಲ್ ಆಗಿ ಬರ್ತದೆ. ಅದೇ ರೀತಿಯಾಗಿ ಎಲ್ಲರಿಗೂ ತಿಳಿದಿರುವಂತೆ ಟೈಮ್ ಡಿಪಾಸಿಟ್ ಅಂತ ಅಕೌಂಟ್ ಇದೆ. ಇದರಲ್ಲಿ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಹಾಗೂ ಐದು ವರ್ಷದ ನಾಲ್ಕು ಸ್ಕೀಮ್ಗಳು ಇರುವುದಿದೆ. ಬೇರೆ ಬೇರೆ ಬಡ್ಡಿ ದರವನ್ನು ಅದು ಆಕರ್ಷಿಸುತ್ತದೆ. ಅದೇ ರೀತಿಯಾಗಿ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂತ ಪಿ ಪಿ ಎಫ್ ಅಕೌಂಟು ಎಲ್ಲ ಉಳಿದ ಸಂಸ್ಥೆ ಹಣಕಾಸು ಸಂಸ್ಥೆಗಳು ಇರುವ ಹಾಗೆ ಪೋಸ್ಟ್ ಆಫೀಸ್ನಲ್ಲಿಯೂ ಸಹಿತ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಕೌಂಟ್ ಇದೆ. ಇದು ಹದಿನೈದು ವರ್ಷಕ್ಕೆ ಮೆಚುರಿಟಿ ಆಗ್ತಾ ಇದೆ. ಅದೇ ರೀತಿಯಾಗಿ ಸಂಪೂರ್ಣವಾಗಿ ಎಲ್ಲರಿಗೂ ತಿಳಿದಿರುವ ರೆಕರಿಂಗ್ ಡಿಪಾಸಿಟ್ ಅಥವಾ ಆರ್ ಡಿ ಅಕೌಂಟ್ ಅಂತ ನಾವೇನು ಹೇಳ್ತಾ ಇದ್ದೀವಿ, ಇದು ಐದು ವರ್ಷಕ್ಕೆ ಒಂದು ಬರುವಂಥದ್ದು. ಇದು ಆರು ಪಾಯಿಂಟ್ ಏಳು ಪ್ರತಿಶತ ಒಂದು ಬಡ್ಡಿಯನ್ನು ಇದರಲ್ಲಿ ನೀಡಲಾಗ್ತಾ ಇದೆ. ಅಂದರೆ ಇವತ್ತಿನ ದಿವಸ ಒಂದು ನೂರು ರೂಪಾಯಿ ಒಂದು ನಾವು ಅಕೌಂಟನ್ನು ಆರ್ ಡಿ ಅಕೌಂಟಲ್ಲಿ ನಾವು ಯಾರಾದರೂ ಖಾತೆಯನ್ನು ಆರಂಭ ಮಾಡಿದರೆ ಅದು ಐದು ವರ್ಷಗಳ ನಂತರ ಸುಮಾರು ಏಳು ಸಾವಿರದ ಒಂದೂರ ಮೂವತ್ತಾರು ಹಣದೊಂದಿಗೆ ಆ ಹಣವನ್ನು ನಮ್ಮಲ್ಲಿ ಇಟ್ಟಂತಹ ಡಿಪಾಸಿಟರ್ಗಳು ವಾಪಸ್ ಪಡಿಬಹುದು ಅಂತ ಈ ರೀತಿಯಾಗಿ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಸ್ಕೀಮ್ಗಳಲ್ಲಿಯೂ ಸಹಿತ ಒಳ್ಳೆಯ ಪ್ರಮಾಣದ ಬಡ್ಡಿ ದರವನ್ನು ಕೊಟ್ಟು ಹಾಗೂ ಭಾರತ ಸರ್ಕಾರದಿಂದ ಒಂದು ಸೇಫ್ಟಿ ಇರೋದರಿಂದ ಇದರಲ್ಲಿ ಅಂಚೆ ಇಲಾಖೆಯಲ್ಲಿ ತೊಡಗಿಸಿದ ಹಣ ಯಾವುದೇ ರೀತಿಯಾಗಿ ಯಾವುದೇ ತೊಂದರೆ ಇರಲಾರ್ದೇನೆ ಎಲ್ಲ ಹಣವು ವಾಪಸ್ಸು ಬರುವಂಥ ಒಂದು ಸ್ಕೀಮು ಈ ಇವೆಲ್ಲ ಸ್ಕೀಮ್ಗಳಾಗಿವೆ. ಇನ್ನು ಎರಡನೇದಾಗಿ ನಾನು ಹೇಳಬೇಕು ಅಂತಂದರೆ, ಇನ್ನು ನಮ್ಮಲ್ಲಿ ಇನ್ನೊಂದು ಇನ್ಶೂರೆನ್ಸ್ ಸ್ಕೀಮ್ ಸಹಿತ ಇರೋದ್ರಿಂದ ಅಂಚೆ ಇಲಾಖೆಯಲ್ಲಿ ಎಲ್ಲರಿಗೂ ತಿಳಿದಿರುವಂತೆ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಅಂತ ಇದೆ. ಈ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಪ್ರಾರಂಭ ಆಗಿದೆ. ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ ಇದು ಬಹಳ ಹಳೆಯದಾದಂಥ ಒಂದು ಇನ್ಶೂರೆನ್ಸ್ ಸ್ಕೀಮ್ ಇದೆ. ಈ ನಮ್ಮ ಮೊದಲಿಗೆ ಇದನ್ನು ಕೇವಲ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಿ ಉದ್ಯೋಗಿಗಳಿಗೆ ಮಾತ್ರ ಇತ್ತು. ಆಮೇಲೆ ಕ್ರಮೇಣವಾಗಿ ಡಿಫೆನ್ಸ್ನಲ್ಲಿ ಕೆಲಸ ಮಾಡುವಂಥವ್ರು, ಪ್ಯಾರಾಮಿಲಿಟರಿ ಸರ್ವಿಸಲ್ಲಿ ಮಾಡೋರು, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸಲ್ಲಿ, banks, educational institutions, local body, ಆಮೇಲೆ ಈಗೀಗ ಪ್ರೊಫೆಷನಲ್ಸ್ ಅಂದರೆ ಯಾವ ರೀತಿ ಅಂದರೆ doctors, engineers, chartered accountants, graduates ಎಲ್ಲರಿಗೂ ಸಹಿತ ಈ ಪೋಸ್ಟಲ್ ಲೈಫ್ ಇನ್ಶೂರೆನ್ಸನ್ನು ನಾವು ಈಗ ಈ ಒಂದು ಸ್ಕೀಮು ಎಲ್ಲರಿಗೂ ಲಭ್ಯವಾಗಿರ್ತದೆ. ಇದು ಒಂದು ಒಳ್ಳೆಯ ಸ್ಕೀಮ್ಗಳಾಗಿದ್ದು ಇದರಲ್ಲಿ ಸುಮಾರಾಗಿ ನಮ್ಮಲ್ಲಿ ಹೋಲ್ ಲೈಫ್ ಇನ್ಶೂರೆನ್ಸ್ ಅಥವಾ ಸುರಕ್ಷಾ ಈ ಒಂದು ಸ್ಕೀಮ್ ಇದೆ. ಇದರಲ್ಲಿ ಹತ್ತೊಂಬತ್ತರ ವಯಸ್ಸಿನಲ್ಲಿ ಪ್ರಾರಂಭವಾಗಿ ಐವತ್ತೈದನೇ ವರ್ಷ ವಯಸ್ಸದವರೆಗೂ ಯಾರು ಬೇಕಾದರೂ ಇದನ್ನು ಪಡೆಯಬಹುದು. ಪ್ರಾರಂಭಿಕ ಮೊತ್ತ ಇಪ್ಪತ್ತು ಸಾವಿರದಿಂದ ಪ್ರಾರಂಭವಾಗಿ ಐವತ್ತು ಲಕ್ಷದವರೆಗೂ ಸಹಿತ ಅಮೌಂಟನ್ನು ಇನ್ಶೂರೆನ್ಸ್ ಮಾಡಿಸಬಹುದು. ಅದೇ ರೀತಿಯಾಗಿ ಇದರಲ್ಲಿ ಲೋನ್ ಫೆಸಿಲಿಟಿ ನಾಲ್ಕನೇ ವರ್ಷದ ನಂತರ ಸಿಗ್ತಾ ಇದೆ. ಸರೆಂಡರ್ ಫೆಸಿಲಿಟಿಯು ಸಹಿತ ಇದ್ದು ಸರೆಂಡರ್ ಮೂರನೇ ವರ್ಷದ ನಂತರ ಸಿಗ್ತಾ ಇದೆ. ಅದೇ ರೀತಿಯಾಗಿ ಎಂಡೋಮೆಂಟ್ ಇನ್ಶೂರೆನ್ಸ್ ಅಥವಾ ಸಂತೋಷ್ ಅಂತ ಹೇಳಿ ನಾವು ಕರಿತಾ ಇದ್ದೀವಿ. ಇದರಲ್ಲಿ ಸಹಿತ ಹತ್ತೊಂಬತ್ತರಿಂದ ಐವತ್ತೈದನೇ ವಯಸ್ಸಿನ ಯಾವ ಬೇಕಾದರೂ ಇದನ್ನು ಪಡೆಯಬಹುದು. ಇದರಲ್ಲಿಯೂ ಇಪ್ಪತ್ತು ಸಾವಿರದಿಂದ ಪ್ರಾರಂಭವಾಗಿ ಐವತ್ತು ಲಕ್ಷದವರೆಗೂ ಸಹಿತ ನಾವು ಇನ್ಶೂರೆನ್ಸನ್ನು ಮಾಡ್ಕೋಬಹುದು. ಈ ಮೆಚುರಿಟಿ ಏಜ್ ಇದರಲ್ಲಿ ಅವರವರ ಅನುಕೂಲಕ್ಕೆ ತಕ್ಕಂತೆ ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಐವತ್ತೆಂಟು ಅಥವಾ ಅರವತ್ತನೇ ವಯಸ್ಸಿಗೆ ಅವರ ಅನುಕೂಲಕ್ಕೆ ತಕ್ಕಂತೆ ಬರುವ ಹಾಗೆ ಮೆಚುರಿಟಿಯನ್ನು ತಾವೇ ಸಹಿತ ಇದರಲ್ಲಿ ಪಡೆದುಕೊಳ್ಳುವಂಥ ಒಂದು ಸೌಲಭ್ಯ ಇದೆ. ಇದರಲ್ಲೂ ಸಹಿತ ಈಗ ಹೇಳಿದ ಹಾಗೆ ಲೋನ್ ಫೆಸಿಲಿಟಿ ಮತ್ತು ಸರೆಂಡರ್ ಫೆಸಿಲಿಟಿ ಸೌಲಭ್ಯ ಇರ್ತದೆ. ಮೂರನೇದಾಗಿ ಸುವಿಧಾ ಫೆಸಿಲಿಟಿ ಅಂತಿದೆ, ಅಂದರೆ ಹೋಲ್ ಲೈಫ್ ಅಶ್ಯೂರೆನ್ಸ್ ಅಂತ ನಾವು ಹೇಳ್ತಾ ಇದ್ದೀವಿ, ಕನ್ವರ್ಟಬಲ್ ಹೋಲ್ ಲೈಫ್. ಇದು ಸಹಿತ ಹತ್ತೊಂಬತ್ತರಿಂದ ಐವತ್ತೈದನೇ ವಯಸ್ಸಿನವರೆಗೂ ಪಡೆಯಬಹುದು. ಇದರಲ್ಲಿ ನಾಲ್ಕನೇ ವರ್ಷದಿಂದ ಲೋನ್ ಫೆಸಿಲಿಟಿ ಹಾಗೂ ಸರೆಂಡರ್ ಫೆಸಿಲಿಟಿ ಸಹಿತ ಇರ್ತದೆ. ಹಾಗೂ ಐದನೇ ವರ್ಷದ ನಂತರ ಈ ಒಂದು ಸ್ಕೀಮಲ್ಲಿ ನಾವು ಬೇರೆ ಯಾವುದೇ ಸ್ಕೀಮಿಗೆ ಸಹಿತ ವರ್ಗಾವಣೆಯನ್ನು ಮಾಡಿಕೊಳ್ಳುವಂಥ ಒಂದು ಸೌಲಭ್ಯ ಇದರಲ್ಲಿ ಇರ್ತದೆ. ಇನ್ನೊಂದು ಆಂಟಿಸಿಪೇಟೆಡ್ ಎಂಡೋಮೆಂಟ್ ಅಶ್ಯೂರೆನ್ಸ್ ಅಂತ ಇದೆ. ಇದರಲ್ಲಿ ಹತ್ತೊಂಬತ್ತು ವರ್ಷದಿಂದ ಪ್ರಾರಂಭ ಆಗ್ತದೆ. ನಲವತ್ತು ವರ್ಷಕ್ಕೆ ಇದನ್ನು ನಾವು ಕೊನೆಗೊಳ್ತಾ ಇದ್ದೇವೆ. ಇಪ್ಪತ್ತು ಸಾವಿರದಿಂದ ಐವತ್ತು ಲಕ್ಷದವರೆಗೆ ಒಂದು ಅಮೌಂಟನ್ನು ಇನ್ಶೂರೆನ್ಸ್ ಮಾಡಬಹುದು ಪ್ರತಿಯೊಬ್ಬರು. ಇದು ಪಾಲಿಸಿ ಟರ್ಮ್ ಹದಿನೈದು ಅಥವಾ ಇಪ್ಪತ್ತು ವರ್ಷದ ಒಂದು ಟರ್ಮಿನ ಒಂದು ಪಾಲಿಸಿ ಆಗಿರ್ತದೆ. ಆಮೇಲೆ ಜಾಯಿಂಟ್ ಲೈಫ್ ಅಥವಾ ಯುಗಳ ಸುರಕ್ಷಾ ಅಂತ ಒಂದು ಸ್ಕೀಮದಲ್ಲಿ ಇಬ್ಬರಲ್ಲಿ ಅಂದರೆ ಗಂಡ ಹೆಂಡತಿ ಅಥವಾ ದಂಪತಿಗಳಲ್ಲಿ ಯಾರಾದರೂ ಒಬ್ಬರು ಇದನ್ನು ತೆಗೆದುಕೊಂಡಾಗ ಇಬ್ಬರ ಲೈಫನ್ನು ಸಹಿತ ಇದು ಕವರ್ ಮಾಡ್ತದೆ. ಅಂದರೆ ಪತಿ ಪತ್ನಿಯರ ಇಬ್ಬರು ಲೈಫನ್ನು ಇದು ಇನ್ಶೂರೆನ್ಸಲ್ಲಿ ಕವರ್ ಮಾಡ್ತದೆ. ಅದಕ್ಕೆ ಇದನ್ನು ನಾವು ಯುಗಳ ಸುರಕ್ಷಾ ಅನ್ನೋ ಅನ್ನ ಅಂಥೇಳಿ ಹೆಸರಿದೆ. ಇದರಲ್ಲಿ ಸಹಿತ ಇಪ್ಪತ್ತೊಂದರಿಂದ ನಲವತ್ತೈದು ವರ್ಷದವರೆಗೆ ಯಾರು ಬೇಕಾದರೂ ಈ ಸ್ಕೀಮಲ್ಲಿ ಭಾಗವಹಿಸಬಹುದು. ಇದರಲ್ಲಿ ಇಪ್ಪತ್ತು ಸಾವಿರದಿಂದ ಐವತ್ತು ಲಕ್ಷದವರೆಗೆ ಅಮೌಂಟಲ್ಲಿ ಇನ್ಶೂರೆನ್ಸನ್ನು ಪಡ್ಕೊಳ್ಬಹುದು. ಮಿನಿಮಮ್ ಐದು ವರ್ಷದ ಒಂದು ಇದು ಪಾಲಿಸಿ ಇದ್ದು ಇಪ್ಪತ್ತು ವರ್ಷದವರೆಗೂ ಸಹಿತ ಇದನ್ನು ನಾವು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ಅಂತ ಒಂದು ಇದೆ. ಅದೇ ರೀತಿಯಾಗಿ ಚಿಲ್ಡ್ರನ್ ಪಾಲಿಸಿ ಅಂತ ಅಂದರೆ ಚಿಕ್ಕ ಮಕ್ಕಳಿಗಾಗಿ ಬಾಲ ಜೀವನ್ ಬಿಮಾ ಅಂತ ಹೇಳಿ ಒಂದಿದೆ. ಇದು ಕೇವಲ ಒಂದು ಕುಟುಂಬದಲ್ಲಿ ಎರಡು ಮಕ್ಕಳಿಗಾಗಿ ಮಾತ್ರ ಇದನ್ನು ನಾವು ಪಡ್ಕೊಳ್ಬೋದು. ಐದರಿಂದ ಇಪ್ಪತ್ತು ವರ್ಷದ ಒಳಗಿನ ಮಕ್ಕಳಿಗಾಗಿ ಈ ಒಂದು ಚಿಲ್ಡ್ರನ್ ಸ್ಕೀಮ್ ಇದೆ. ಇದರ ಹೆಚ್ಚಿನ ಒಂದು ಮಾಹಿತಿಗಾಗಿ ನಮ್ಮ ಯಾವುದೇ ಅಂಚೆ ಕಚೇರಿಯನ್ನು ಸಂಪರ್ಕಿಸಿದರೂ ಸಹಿತ ಅಲ್ಲಿ ಅವರು ಹೆಚ್ಚಿನ ಈ ಸ್ಕೀಮಿನ ಬಗ್ಗೆ ಎಲ್ಲ ವಿವರಗಳನ್ನು ನೀಡ್ತಾರೆ. ಅದೇ ರೀತಿಯಾಗಿ ಗ್ರಾಮೀಣ ಅಂಚೆ ಜೀವ ವಿಮೆಯಲ್ಲಿ ಅಂದರೆ ನಾವು ರೂರಲ್ ಪೋಸ್ಟಲ್ ಲೈಫ್ ಅನ್ಸ ಇನ್ಶೂರೆನ್ಸ್ ಅಂತ ಹೇಳಿ ಹೇಳ್ತೀವಿ. ಈ ಎಲ್ಲ ಸ್ಕೀಮ್ಗಳು ಸಹಿತ ರೂರಲ್ ಇನ್ಶೂರೆನ್ಸ್ ಅಲ್ಲಿ ಅಂದರೆ ರೂರ್ ಗ್ರಾಮೀಣ ಜನತೆಗಾಗಿ ಸಹಿತ ನಾವು ಇನ್ಶೂರೆನ್ಸ್ ಅನ್ನು ಕೊಡ್ತಾ ಇದ್ದೀವಿ. ಇದು ಈ ಗ್ರಾಮೀಣ ಭಾಗದಲ್ಲಿ ಇರುವಂಥ ಜನತೆ ಇದರ ಉಪಯೋಗಗಳನ್ನು ಪಡ್ಕೊಳ್ಬೋದು. ಇದರಲ್ಲಿ ಸಮ್ ಇನ್ಶೂರೆನ್ಸ್ ಇರೋದು ಹತ್ತು ಸಾವಿರದಿಂದ ಹತ್ತು ಲಕ್ಷದವರೆಗೂ ಇರ್ತದೆ. ಇದನ್ನು ಹತ್ತೊಂಬತ್ತು ವರ್ಷದಿಂದ ಐವತ್ತೈದು ವರ್ಷದವರೆಗೂ ಯಾವ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಯಾವುದೇ ವ್ಯಕ್ತಿ ಸಹಿತ ಇದನ್ನು ಪಡೆದುಕೊಳ್ಬೋದು ಅಂತ ಈ ಒಂದು ವಿಚಾರದಲ್ಲಿ ನಾನು ಸ್ಪಷ್ಟೀಕರಣ ನೀಡ್ತಾ ಇದ್ದೇನೆ.
ಖಂಡಿತ ಸರ್. ಸರ್, ಈಗಾಗಲೇ ತಾವು ತಿಳಿಸಿದ್ರಿ ಅಂಚೆ ಇಲಾಖೆಯಿಂದ ಒಂದು ಆನ್ಲೈನ್ ಸೌಲಭ್ಯವನ್ನು ಸಹ ಒದಗಿಸಲಾಗ್ತಾ ಇದೆ ಅಂತ. ಹಾಗಿದ್ರೆ ಯಾವೆಲ್ಲ ಒಂದು ಆನ್ಲೈನ್ ಸೇವೆಗಳನ್ನ ಒದಗಿಸಲಾಗ್ತಾ ಇದೆ ಅಂತ ಸರ್?
ಈ ಆನ್ಲೈನ್ ಸೇವೆಗಳ ಬಗ್ಗೆ ಬಂದಾಗ ಇವತ್ತಿನ ದಿವಸ ನಾವು ಇದೇ ಜೂನ್ದಲ್ಲಿ ಒಂದು I T two point zero ಅಂತ ಒಂದು ಹೊಸ ಒಂದು ನಮ್ಮದೇ ಸ್ವಂತವಾದಂತಹ ಒಂದು ತಂತ್ರಜ್ಞಾನಕ್ಕೆ ನಾವು ವರ್ಗಾವಣೆಗೊಂಡಿದ್ದೇವೆ. ಅದು A P T two point ಅಂದರೆ ಅಡ್ವಾನ್ಸ್ಡ್ ಪೋಸ್ಟಲ್ ಟೆಕ್ನಾಲಜಿ ಅಂತ ಹೇಳಿ ಒಂದು ಹೊಸ ಒಂದು ನಮ್ಮದೇ ಒಂದು ಸಾಫ್ಟ್ವೇರ್ ಅಂತ ಡಿಪಾಸಿಟ್ ನಮ್ಮ ಡಿಪಾರ್ಟ್ಮೆಂಟಿನ ಸಾಫ್ಟ್ವೇರ್ ಇರೋದ್ರಿಂದ ಅದರಲ್ಲಿ ಎಲ್ಲ ಸ್ಕೀಮುಗಳು ಸಹಿತ ಆನ್ಲೈನ್ದಲ್ಲೇ ಕೆಲಸ ಮಾಡ್ತಾ ಇದೆ. ಅದನ್ನು ಹೊರತುಪಡಿಸಿ ಇಲ್ಲಿ ನಮ್ಮ ಇಂಡಿಯಾ ಪೋಸ್ಟ್ ವೆಬ್ಸೈಟ್ದಲ್ಲಿ ಆನ್ಲೈನ್ ಪಾರ್ಸಲ್ ಬುಕ್ಕಿಂಗ್ ಇರ್ತದೆ. ಆಮೇಲೆ ಟ್ರ್ಯಾಕ್ ಆ್ಯಂಡ್ ಟ್ರೇಸ್ ಫೆಸಿಲಿಟಿ ಅಂದರೆ ನಾವು ಕಳಿಸಿರುವಂಥ ಸ್ಪೀಡ್ ಪೋಸ್ಟ್ ಇವತ್ತಿನ ದಿವಸ ಸ್ಪೀಡ್ ಪೋಸ್ಟ್ ಇರಲಿ, ಪಾರ್ಸಲ್ ಇರಲಿ, ಯಾವುದೇ ಒಂದು ನಾವು ಅಂಚೆ ಮುಖಾಂತರ ಕಳಿಸಿರುವಂತನ್ನ ನಾವು ಇವತ್ತಿನ ದಿನ ನಾವು ಕಳಿಸಿರುವಂತಹ ಒಂದು ಪಾರ್ಸಲ್ ಆಗಲಿ, ಸ್ಪೀಡ್ ಪೋಸ್ಟ್ ಆಗಲಿ ಎಲ್ಲಿ ಇದೆ ಅನ್ನೋದನ್ನು ಟ್ರ್ಯಾಕ್ ಆ್ಯಂಡ್ ಟ್ರೇ ಟ್ರೇಸ್ ಫೆಸಿಲಿಟಿ ಮುಖಾಂತರ ನಾವು ಕಂಡು ಹಿಡ್ಕೋಬಹುದು. ಅದೇ ರೀತಿಯಾಗಿ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಅಂತ I P P B ಅಂತ ಹೇಳಿರೋದು ಅದು ಸಂಪೂರ್ಣವಾಗಿ ಗಣಕೀಕೃತವಾಗಿದ್ದು ಆನ್ಲೈನ್ ಸೇವೆಯನ್ನು ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಇ ಪೋಸ್ಟು, ಫಿಲ್ಯಾಟ್ಲಿ ಆನ್ಲೈನ್ ಸ್ಟೋರ್ ಇದೆ, ಮೈ ಸ್ಟ್ಯಾಂಪ್ ಸೇವೆಗಳು ಸಹಿತ ಆನ್ಲೈನ್ದಲ್ಲಿ ಲಭ್ಯ ಆಗ್ತಾ ಇದೆ.
ಸರ್, ಈ ವರ್ಷದ ಘೋಷವಾಕ್ಯದಂತೆ ಒಂದು ಗ್ರಾಮೀಣ ಪ್ರದೇಶಗಳಿಂದ ನಗರಗಳವರೆಗೆ ಜಗತ್ತಿನ ಸಂಪರ್ಕವನ್ನ ಸೇರಿಸುವಂತಹ ಕೊಂಡಿ ಅನ್ನುವ ಒಂದು ವಿಶಾಲ ಅರ್ಥದಲ್ಲಿ ಈ ಒಂದು ಅಂಚೆ ಕಚೇರಿಯ ಪ್ರಾಮುಖ್ಯತೆಯನ್ನ ತಿಳಿಸಲಾಗಿದೆ. ಹಾಗಾಗಿ ಒಂದು ಗ್ರಾಮೀಣ ಪ್ರದೇಶಗಳಲ್ಲಿ ಅಂಚೆ ಇಲಾಖೆ ಹೇಗೆ ತನ್ನ ಕಾರ್ಯವನ್ನ ನಿರ್ವಹಿಸುತ್ತೆ ಅಂತ ಸರ್?
ಈ ವಿಚಾರದಲ್ಲಿ ಹೇಳಬೇಕಂತಂದರೆ ಭಾರತದಲ್ಲಿ ಅಂಚೆಯ ಗ್ರಾಮೀಣ ಜನರ ಜೀವನಾಡಿ ಅಂತಾಗಿದೆ. ಎಲ್ಲ ಗ್ರಾಮಗಳಲ್ಲಿ ತನ್ನ ಉಪಸ್ಥಿತಿಯ ಮೂಲಕ ಸೇವೆಯನ್ನು ನೀಡುವ ಸಂಸ್ಥೆ ಅಂಚೆ ಕಚೇರಿ ಆಗಿರುತ್ತದೆ. ಭಾರತದಲ್ಲಿ ಅಂಚೆ ಸೇವೆಯಿಂದ ಹೊರತಾದ ಯಾವ ಹಳ್ಳಿಗಳು ಉಳಿದಿಲ್ಲ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಅಂಚೆ ಪಾವತಿ ಬ್ಯಾಂಕ್ ಮೂಲಕ ಬ್ಯಾಂಕಿಂಗ್ ಸೇವೆಯನ್ನು ಮನೆ ಬಾಗಿಲಿಗೆ ತಂದು ಕೊಡ್ತಾ ಇದೆ. ಮುಖ್ಯವಾಗಿ ಸಾಮಾಜಿಕ ಭದ್ರತಾ ಪಿಂಚಣಿಯನ್ನು ಗ್ರಾಮೀಣ ಮಟ್ಟದಲ್ಲಿ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಅಂಚೆ ಕಚೇರಿ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇದೆ. ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೊಡುವಂತಹ ಡಿ ಬಿ ಟಿ ಸ್ಕೀಮ್ ಅಂದರೆ ಯಾವುದಾದ್ರೂ ಸ್ಕೀಮಲ್ಲಿ ಅವರು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ಒಂದು ಸ್ಕೀಮ್ದಲ್ಲಿ ಅವರ ಮನೆ ಬಾಗಿಲಿಗೆ ಸಹಿತ ನಾವು ಈ ಅಂಚೆ ಇಲಾಖೆಯ ಮುಖಾಂತರ ನಾವು ಅವರಿಗೆ ಬೇಕಾದಂಥ ಹಣವನ್ನು ಒದಗಿಸ್ತಾ ಇದ್ದೇವೆ. ಈ ರೀತಿಯಾಗಿ ನಾವು ಗ್ರಾಮೀಣ ಪ್ರದೇಶದಲ್ಲೂ ಸಹಿತ ಗ್ರಾಮೀಣ ಜನತೆಗಾಗಿ ನಾವು ಸೇವೆಯನ್ನು ಕೊಡ್ತಾ ಇದ್ದೇವೆ.
ಸರ್, ಇನ್ನು ಅಂಚೆ ಸೇವೆ ಮತ್ತು ಕೊರಿಯರ್ ಸೇವೆಗಳ ನಡುವೆ ಯಾವ ರೀತಿ ವ್ಯತ್ಯಾಸ ಇದೆ ಅಂತ ಸರ್?
ಅಂಚೆ ಸೇವೆ ಸರ್ಕಾರದ ಮಾಲೀಕತ್ವ, ಅಂದರೆ ಭಾರತ ಸರ್ಕಾರದ ಒಂದು ಇಲಾಖೆಯಾಗಿರೋದ್ರಿಂದ ನಾವು ಭಾರತ ಸರ್ಕಾರ ಪ್ರಚುರಪಡಿಸುವ ಎಲ್ಲ ಕಾಯ್ದೆ ಅನುಗುಣವಾಗಿ ನಾವು ಅಂಚೆ ಸೇವೆಯನ್ನು ಕೊಡ್ತಾ ಇದ್ದೀವಿ. ಆದರೆ ಕೊರಿಯರ್ಗಳ ಬಗ್ಗೆ ಹೇಳೋದಾದರೆ ಅವು ತಮ್ಮದೇ ಆದಂಥ ವ್ಯಾಪಾರಧಾರಿತವಾಗಿದ್ದು ನಗರ ಪ್ರದೇಶಗಳಲ್ಲಿ ಸೇವೆಯ ಗುಣಮಟ್ಟವನ್ನು ಕೊಡ್ತಾ ಇದ್ದರೆ ಗ್ರಾಮೀಣ ಪ್ರದೇಶದಲ್ಲಿ ಅಂಚೆ ಇಲಾಖೆ ಒಳ್ಳೆಯ ಒಂದು ಸೇವೆಯನ್ನು ನಾವು ಕೊಡ್ತಾ ಇದ್ದೇವೆ ಅಂತ ಹೇಳ್ಬೋದು. ಕಳೆದ ವರ್ಷಗಳಲ್ಲಿ ಸತತವಾಗಿ ಅಂಚೆ ಕಚೇರಿ ಸಿಬ್ಬಂದಿ ಮುಷ್ಕರದಲ್ಲಿ ತೊಡಗಿಕೊಂಡಾಗ ಲಾಭ ಪ್ರೇರಿತವಾಗಿ ಕೆಲವು ಕೊರಿಯರ್ ಸಂಸ್ಥೆಗಳು ಕೆಲಸ ಮಾಡಿದ್ವು. ಆದರೆ ಕೋವಿಡ್ ಸಮಯದಲ್ಲಿ ಎಲ್ಲರಿಗೂ ತಿಳಿದಂತೆ ಕೋವಿಡ್ ಮಹಾಮಾರಿ ಸಮಯದಲ್ಲಿ ಜೀವ ಉಳಿಸುವ ಔಷಧಿಯಿಂದ ಹಿಡಿದು ಸಂಬಂಧಗಳನ್ನು ಬೆಸೆಯುವ ರಕ್ಷಾಬಂಧನದವರೆಗೂ ಸಹಿತ ಜನರ ಮನೆ ಬಾಗಿಲಿಗೆ ತಲುಪಿಸುವಲ್ಲಿ ಅಂಚೆ ಕಚೇರಿಯ ಒಂದು ಮಹತ್ವದ ಒಂದು ಪಾತ್ರವನ್ನು ವಹಿಸಿದೆ ಅಂತ ಹೇಳಬಹುದು. ಇವತ್ತಿನ ದಿವಸ ನಾವು ಅಂಚೆ ಮತ್ತು ಕೊರಿಯರ್ ಸೇವೆಗಳ ವ್ಯತ್ಯಾಸವನ್ನ ನೋಡಬೇಕು ಅಂತಂದ್ರೆ, ಪ್ರತಿಯೊಂದು ಹಳ್ಳಿಗಳಲ್ಲಿ ಸಹಿತ ಅಂಚೆ ಸೇವೆ ನಾವು ಕೊಡ್ತಾ ಇದ್ದೀವಿ. ನಾವು ಅಂಚೆ ಸೇವೆಯನ್ನು ಕೊಡುವಾಗ ಯಾವುದೇ ಲಾಭದಾಯಕವಾಗಿ ನಾವು ನೋಡುವುದಿಲ್ಲ, ಅದು ಕೇವಲ ಸೇವೆ ಅಂತ ತಿಳ್ಕೊಂಡು ಸೇವೆಯನ್ನು ನಾವು ಕೊಡ್ತಾ ಇದ್ದೀವಿ.
ಸರ್, ಇನ್ನು ಈ ವರ್ಷದ ಒಂದು ಘೋಷವಾಕ್ಯದಂತೆ ಬೆಳಗಾವಿಯ ಒಂದು ಪ್ರಧಾನ ಅಂಚೆ ಕಚೇರಿ ದೇಶದ ಗಡಿಯಾಚೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ತನ್ನ ಸೇವೆಯನ್ನ ನೀಡ್ತಾ ಇದೆ ವಾಣಿಜ್ಯ ವಸ್ತುಗಳನ್ನು ರಫ್ತು ಮಾಡುವುದರ ಮೂಲಕ. ಅದರ ಕುರಿತು ಮಾತಾಡೋದಾದ್ರೆ ಸರ್.
ಈ ವಿಷಯದಲ್ಲಿ ಪ್ರಮುಖವಾಗಿ ಹೇಳಬೇಕು ಅಂತಂದರೆ, ನಮ್ಮ ಅಂಚೆ ಕಚೇರಿಯಲ್ಲಿ ಡಿ ಎನ್ ಕೆ ಅಥವಾ ಡಾಕ್ ನಿರ್ಯಾತ ಕೇಂದ್ರ ಅನ್ನುವ ಒಂದು ಪ್ರಮುಖವಾಗಿ ಒಂದು ಶಾಖೆ ಇದ್ದು, ಇದರಲ್ಲಿ ಯಾವ ಒಬ್ಬ ಗ್ರಾಹಕರು I E C code, import export ಕೋಡನ್ನು ಹೊಂದಿದ್ದವರಿದ್ದರೆ ಅವರು ಬೇರೆ ದೇಶಗಳಿಗೆ ತಮ್ಮ ವಸ್ತುಗಳ ಪಾರ್ಸಲ್ ಸೇವೆಯನ್ನು ಆ ಡಿ ಎನ್ ಕೆ ಮುಖಾಂತರ ಕಡಿಮೆ ಬೆಲೆಯಲ್ಲಿ ಮಾಡಬಹುದು ಅಂತ ಹೇಳಿ ಅನ್ನುವ ಒಂದು ಪ್ರಮುಖವಾದ ಅಂಶವನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಡಿ ಎನ್ ಕೆ ಅಂದರೆ ಡಾಕ ನಿರ್ಯಾತ ಕೇಂದ್ರದಲ್ಲಿ ಉಳಿದ ಎಲ್ಲ ದೇಶಗಳಿಗೆ ಈ I E C code ಮುಖಾಂತರವಾಗಿ ನಾವು ನಮ್ಮ ಪಾರ್ಸಲ್ಗಳನ್ನು ಬಹಳಷ್ಟು ಕಡಿಮೆ ದರದಲ್ಲಿ ಹಾಗೂ ವೇಗವಾಗಿ ನಾವು ಮುಟ್ಟಿಸುವ ಒಂದು ವ್ಯವಸ್ಥೆಯನ್ನು ಬೆಳಗಾವಿ ಪ್ರಧಾನ ಅಂಚೆ ಕಚೇರಿಯಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಫಾರಿನ್ ಮನಿ ಟ್ರಾನ್ಸ್ಫರ್ ಇರ್ಬೋದು, ಫಿಲಾಟ್ಲಿ ಬ್ಯೂರೋ ಅಂತಲೇ ಒಂದು ನಮ್ಮ ಬೆಳಗಾವಿ ಅಂಚೆ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದೆ. ಆ ಫಿಲಾಟ್ಲಿ ಬ್ಯೂರೋದಲ್ಲಿ ಒಂದು ಫಿಲಾಟ್ಲಿ ಹಾಬಿಯನ್ನು ಯಾರು ಪ್ರಮುಖವಾಗಿ ತೆಗೆದುಕೊಂಡಿರ್ತಾರೆ ಅವರಿಗೆ ಬೇಕಾಗುವಂತಹ ಎಲ್ಲ ಫಿಲಾಟ್ಲಿಯ ಆನ್ಸಿಲರೀಸ್ ಅಂತ ಹೇಳಿ ನಾವು ಏನು ಕರಿತೀವಿ, ಸ್ಟ್ಯಾಂಪ್ಗಳಿರ್ಬೋದು, ಬೇರೆ ಎಲ್ಲ ವಸ್ತುಗಳು ಸಹಿತ ಇಲ್ಲಿ ಸಿಗ್ತಾ ಇದೆ. ಹಾಗೂ ಆನ್ಲೈನ್ ಪಾವತಿ ಎಲ್ಲ ಸೇವೆಗಳನ್ನು ಇಲ್ಲಿ ಸಿಗ್ತಾ ಇದೆ. ಹಾಗೂ ಈಗಾಗಲೇ ನಾವು ಹೇಳಿದಂತೆಯೇ ಪಾಸ್ಪೋರ್ಟ್ ಸೇವೆಯನ್ನು ಸಹಿತ ನಾವು ಈ ಬೆಳಗಾವಿ ಪ್ರಧಾನ ಅಂಚೆ ಕಚೇರಿಯಿಂದ ಕೊಡ್ತಾ ಇದ್ದೇವೆ. ಹಾಗೂ ಆಧಾರ್ ಸೇವೆ ಸಹಿತ ಎಲ್ಲ ಅಂಚೆ ಕಚೇರಿಗಳಲ್ಲಿಯೂ ಸಹಿತ ನಾವು ನಮ್ಮ ಸಿಬ್ಬಂದಿ ನೀಡ್ತಾ ಇದ್ದಾರೆ.
ಸರ್, ಇನ್ನು ಈ ದಿನದ ಒಂದು ಅಂಗವಾಗಿ ಅಂಚೆ ಇಲಾಖೆಯಿಂದ ಏನಾದರೂ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆಯಾ?
ಇಲಾಖೆಯಿಂದ ಒಂದು ಜನಸಂಪರ್ಕ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ನಮ್ಮ ಇಲಾಖೆ ಯಾವ ಯಾವ ಒಂದು ಸೇವೆಯನ್ನು ನಮ್ಮ ಜನರಿಗೆ ನಾವು ಕೊಡ್ತಾ ಇದ್ದೀವಿ ಅನ್ನೋದನ್ನು ನಾವು ಒಂದು D C D P programme, ಜನಸಂಪರ್ಕ ಅಭಿಯಾನ ಅಂತ ಹೇಳಿ ನಾವು ಮಾಡಿ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಆಗಲಿ ಅಥವಾ ನಗರ ಪ್ರದೇಶಗಳಲ್ಲಿ ನಮ್ಮ ಸೇವೆ ಯಾವ ರೀತಿಯಲ್ಲಿ ಇರ್ತದೆ, ನಾವು ಯಾವ್ಯಾವ ಸೇವೆಯನ್ನು ನಾವು ಜನರಿಗೆ ಮುಟ್ಟಿಸ್ತಾ ಇದ್ದೀವಿ ಅನ್ನೋದನ್ನು ನಾವು ಹೇಳ್ತಾ ಇರ್ತೇವೆ. ಅದೇ ರೀತಿಯಾಗಿ ಈ ಒಂದು ಪೋಸ್ಟಲ್ ವೀಕ್ ಅಥವಾ ಅಂಚೆ ಸಪ್ತಾಹ ಆರನೇ ತಾರೀಕಿನಿಂದ ಹತ್ತನೇ ತಾರೀಕಿನವರೆಗೂ ಈಗೇನು ನಡೆದು ಬರ್ತಾ ಇದೆ ಅಕ್ಟೋಬರ್ದಲ್ಲಿ. ಅದೇ ರೀತಿಯಲ್ಲಿ ನಾವು ಈ ಏಳನೇ ತಾರೀಕಿನಂದು ಏಳು ಅಕ್ಟೋಬರ್ದಂದು ಫೈನಾನ್ಷಿಯಲ್ ಇನ್ಕ್ಲೂಷನ್ ಅಂತ ಹೇಳಿ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ದು, ಅದರಲ್ಲಿ ಸಾಕಷ್ಟು ಅಕೌಂಟ್ಸ್ಗಳನ್ನು ಓಪನ್ ಮಾಡಿದ್ದು ಹಾಗೂ ಇನ್ಶೂರೆನ್ಸ್ ಅನ್ನ ಸಹಿತ ಜನರಿಗೆ ಮುಟ್ಟಿಸುವಂತೆ ಜನರಿಗೆ ತಿಳುವಳಿಕೆಯನ್ನು ನೀಡಿದ್ದೇವೆ. ಎಂಟು ಹತ್ತು ಅಂದರೆ ಅಕ್ಟೋಬರ್ ಎಂಟರಂದು ಫಿಲಾಟ್ಲಿ ಬಗ್ಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಿದ್ವಿ. ಫಿಲಾಟ್ಲಿ ಯಾವ ರೀತಿಯಲ್ಲಿ ಒಂದು ಹಾಬಿ ಅಂತ ಹೇಳ ಅದರ ಬಗ್ಗೆ ವಿಶೇಷವಾಗಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದೇ ರೀತಿಯಾಗಿ ಹತ್ತನೇ ತಾರೀಕಿನಂದು ಕಸ್ಟಮರ್ಸ್ ಡೇ ಅಂತ ಹೇಳಿ ಮಾಡ್ತಾ ಇದ್ದು, ನಮ್ಮ ಪ್ರಮುಖ ಕಸ್ಟಮರ್ಗಳಿಗೂ ಆ ದಿವಸ ನಾವು ನಮ್ಮ ಇಲಾಖೆಯಲ್ಲಿ ಕರೆದು ಅವರ ಜೊತೆಗೆ ನಾವು ಒಂದು ಸಂವಾದವನ್ನು ನಾವು ಮಾಡ್ತಾ ಇದ್ದೇವೆ.
ಸರ್, ಇನ್ನು ಕೊನೆಯದಾಗಿ ಕೇಳುಗರಿಗೆ ಒಂದು ಸಂದೇಶ ಅನ್ನೋದಾದರೆ ಯಾವ ಒಂದು ಸಂದೇಶವನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಅಂಚೆ ಕಚೇರಿ ಎಂದಿಗೂ ಅಪ್ರಸ್ತುತವಾಗಲಾರದು. ಸಾರ್ವಜನಿಕರ ನಾಡಿಯನ್ನೆರಿತು ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಕಾಲಕಾಲಕ್ಕೆ ಬದಲಾಗುವ ಗ್ರಾಹಕರ ಅಗತ್ಯಕ್ಕನುಗುಣವಾಗಿ ತನ್ನ ಸೇವೆ ಮತ್ತು ಉತ್ಪನ್ನಗಳನ್ನು ಒದಗಿಸುವ ಈ ಸಂಸ್ಥೆ ಸದಾ ಗ್ರಾಹಕ ಸ್ನೇಹಿ ಹಾಗೂ ಕೈಗೆಟುಕುವ ದರದಲ್ಲಿ ಉತ್ಕೃಷ್ಟವಾದ ಸೇವೆ ಸಲ್ಲಿಸುವ ಮೂಲಕ ಜನಪ್ರಿಯವಾದ ಸರ್ಕಾರಿ ಸಂಸ್ಥೆಯಾಗಿ ಜನಜೀವನದೊಂದಿಗೆ ಮಿಳಿತಗೊಂಡು ಮುಂದೆ ಸಾಗಲಿದೆ. ಅಂಚೆ ಸಪ್ತಾಹದ ಈ ಸಂದರ್ಭದಲ್ಲಿ ಅಂಚೆ ಸೇವೆಗಳು ಜನರ ಮನೆ ಮನಗಳಲ್ಲಿ ಹೊಸ ಭರವಸೆಗಳನ್ನು ಮೂಡಿಸಲಿ, ದೇಶದ ಕೋಟ್ಯಂತರ ಜನರ ಸೇವೆಗೆ, ಆರ್ಥಿಕ ಸುಭದ್ರತೆಗೆ ಆಧಾರವಾಗಲಿ ಎಂಬುದು ಈ ಹೊತ್ತಿನ ಆಶಯ. ಎಲ್ಲರಿಗೂ ಅಂಚೆ ದಿನಾಚರಣೆ ಶುಭಾಶಯಗಳು. ನಿಮಗಾಗಿ ಕಾರ್ಯನಿರ್ವಹಿಸುತ್ತಿರುವ ನಿಮ್ಮ ಸಂಸ್ಥೆಯ ಸೇವೆಗಳನ್ನು ಸದುಪಯೋಗಪಡಿಸಿಕೊಳ್ಳಲು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಖಂಡಿತ ಸರ್. ಈ ಒಂದು ವಿಶ್ವ ಅಂಚೆ ದಿನದ ಮಹತ್ವ ಹಾಗೆಯೇ ಅಂಚೆ ಇಲಾಖೆಯ ಮಹತ್ವ ಹಾಗೂ ಅದರ ಸೇವೆಗಳ ವೈವಿಧ್ಯತೆಯ ಬಗ್ಗೆ ಕುರಿತು ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡ್ರಿ. ಧನ್ಯವಾದಗಳು ಸರ್.
ಧನ್ಯವಾದಗಳು.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮ. ವಿಶ್ವ ಅಂಚೆ ದಿನದ ಅಂಗವಾಗಿ ಮಾಹಿತಿಯನ್ನ ಹಂಚಿಕೊಂಡವರು ಬೆಳಗಾವಿ ವಿಭಾಗದ ಅಂಚೆ ಕಚೇರಿಯ ಅಧೀಕ್ಷಕರಾದ ಶ್ರೀಕಾಂತ್ ಮುರ್ನಾಳ್ ಅವರು. ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬಹುದು. ನಮ್ಮ ದೂರವಾಣಿ ಸಂಖ್ಯೆ nine zero one nine nine zero four nine zero four. ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ. ಇದು KLE Venudhwani ninety point four F M. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.